ಇವತ್ತಿಗೆ ಸಾಕು, ನಾಳೆ ಇದೇ ಜಾಗ ಬಂದ್ಬಿಡು.
ಇಲ್ಲೇನೆ?
ಇಲ್ಲೇ ಬಂದ್ಬಿಡು.
ಹಾ.
ನಿನ್ಗೆಲ್ಲ ಬಿಚ್ಚಿ ಬಿಚ್ಚಿ ಹೇಳ್ಕೊಡ್ತೀನಿ.
ಏನ್ಲ ಏನ್ಲ ಬಿಚ್ಚಿ ಬಿಚ್ಚಿ ಹೇಳ್ಕೊಡೋದು?
ಅದೇ ಆಕ್ಟಿಂಗ್ ನಾ.
ಕೆಳಗಿಳಿಸು ಕೈನ.
ಕೆಳಗಿಳಿಸಾಯ್ತು, ನ್ಯಾತಾಡ್ತಾನೆ ಅದ ಅದು.
ಆಯ್ತು, ನಾಳೆ ನಿನ್ಗೋಸ್ಕರ ಅದೇ ನಿಂದು ಉದ್ರೋಯ್ತೈತಲ್ಲ, ಅದ್ ತರ್ಬೇಡ.
ಅದು ಉದ್ರೋಗೋದು ಅಲ್ಲೇ ಇರ್ಲಿ.
ಹಾ.
ನೆಕ್ಸ್ಟ್ ಬಿಡು.
ಹುಷಾರು, ನಿಂಗೋಸ್ಕರ ನಾಳೆ ಎಲ್ಲೇ ಕಾಯ್ತಾ ಇರ್ತೀನಿ, ಬಂದ್ಬಿಡು.
ನಾಳೆ ಇದೇ ಜಾಗ ಬಂದ್ಬಿಡು ಚೆನ್ನಿ. ಬಾಯ, ಟಾಟಾ.
ಆಯ್ತು ಆಯ್ತು Chenni darling, Chenni darling, ಆಯ್ತು ಚೆನ್ನಿ ಡಾರ್ಲಿಂಗ್. ಯಾರಿಗೆ ಟಾಟಾ ಮಾಡ್ತಿದ್ದಲ್ಲ?
ನಿಂಬೆಹಣ್ಣು ಇಸಕ್ ಬಿಡ್ತೀನಿ ಕಲಾ. ಅಲ್ಲ, ನನ್ನನ್ನ ಮೈ ಮುಟ್ಟಿ ಮಾತಾಡೋಷ್ಟು ಧೈರ್ಯನಾ? ಅಲ್ಲ ಕಲಾ, ನಾನು ಯಾರಿಗಾದ್ರೂ ತಾಟ ಮಾಡ್ತೀನಿ, ಅದನ್ ಕೇಳೋರು ಯಾರ್? ನೀನ್ ಯಾರು?
ಕೋಪ ಮಾಡ್ಕೊಳ್ಬೇಡ ಚಿನ್ನ.
ಆ.
ನಾನೇನೇ ಹೇಳು ನಾನೇನೇ ಮಾಡುದು ನಿನ್ನ ಒಳ್ಳೇದಕ್ಕೆ ನೋಡು.
ಹೇಳು. <laughs> ಶಕುನಿ ತರ ಆಡ್ಬೇಡಕಲ್ಲ, ಏನೇ ಇದ್ರು ನಿಮ್ ಗೌಡ್ರ ಹತ್ರ ಆಡು ಈ ಶಕುನಿ ಆಟವೆಲ್ಲ. ನೋಡ್ಲಾ, ನಾನು ಯಾರಿಗಾರು ತಾಟ ಮಾಡ್ತೀನಿ, ಏನಾದ್ರೂ ಮಾಡ್ತೀನಿ. ಅವ್ನ್ ಕಟ್ಕೊಂಡಲ್ಲ ಗಾಳಿ ಬಂದ್ರೆ ತೂರ್ಕೊಂಡು ಹೋಗಂಗವನೆ ಬರ್ತಾನೆ.
ಮುಂಡೆದು ನಾನೇ ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಅನ್ನಂಗಾಯ್ತು. ಇವಳು ವೈತಾರ ಸ್ಪೀಡ ನೋಡಿದ್ರೆ ಸಾತ್ರೋ ವರ್ಷ ಆಕ್ಸಿಡೆಂಟ್ ಆಗೋದಂತೂ ಗ್ಯಾರಂಟಿ.
ಏ ಸಿಲಕೆತ್ತ, ಏನ್ಲ ಮನ್ಸಲ್ಲಿ ಏನೋ ಗೊಡಿಕಂತ ಇದೀಯಾ? ಏನ್ ಸಮಾಚಾರ? ಇವಳು ಚೆನ್ನಿ, ಇವಳು ಸುದ್ದಿಗೆ ಏನಾದ್ರು ಬಂದ್ರೆ ಮಗನೇ ನಂಗ್ ಕಣ್ ಬಿಟ್ರೆ ಸುಟ್ಟಿ ಬೂದಿ ಆಗೋಯ್ತೆ, ಹುಷಾರು.
ಚಿನ್ನ, ನಾನ್ ನಿನ್ ಕಿಂಡಲ ಮಾಡ್ತೀನ?
ಆ.
ನಾನೇನೇ ಹೇಳಿದ್ರು ಏನೇ ಮಾಡಿದ್ರು ನಿನ್ನ ಒಳ್ಳೇದಕ್ಕೆ ನೋಡು.
ಏನೋ ನೀನು ನನ್ನ ಒಳ್ಳೇದಕ್ಕ? ಅಲ್ಲ, ನೀನ್ ನನಗೆ ಒಳ್ಳೇದ್ ಮಾಡು ಅಂತ ಕರ್ದಿದ್ನಾ? ಬಾಪ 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 ಅಂತ.
ಅದೇ ಈ ಟಾಟಾ ಮಾಡ್ತಿದ್ದಲ್ಲ ಯಾರಿಗೆ?
ಓ, ತಾಟ ಮಾಡ್ತಿದ್ದಿ ಯಾರಿಗೆ ಅಂತ ಕೇಳ್ದ?
ಚಿನ್ನ.
ಅವರು ಬೆಂಗಳೂರ್ನಾಗೆ ದೊಡ್ಡ ಡೈರೆಕ್ಟರ್ ಅಂತೆ. ನನ್ಗೆ ಸಿನಿಮಾದಾಗೆ ಚಾನ್ಸ್ ಕೊಡ್ತೀನಿ, ಮುಂದಕ್ಕೆ ತತ್ತೀನಿ ಅಂತ ಹೇಳೋನೆ.
ತರ್ತಾನೆ ತರ್ತಾನೆ ಬಿಡು, ನಿನ್ನ ಮುಂದಕ್ಕೆ ತರ್ತಾನೆ. ಏನ ಗೊತ್ತಾ?
ಏನ್ಲ?
ನಿನ್ನ ಹೊಟ್ಟೆನ.
ಏನಲ್ಲೇ ಅಲ್ಲ, ಯಾರ ಎದುರುಗಡೆ ಏನ್ ಮಾತಾಡ್ತಿದ್ಯಾ? ಸುಮ್ನೆ ಬಿಡಕ್ಕಿಲ್ಲ. ಬಾಯಲ್ಲಿ ಹೆಂಗಿದ್ರು ಬಾಯಲ್ಲಿ ಅಲ್ಲಿಲ್ಲ, ಇರೋ ಅಲ್ಲಿ ಎರಡೂನು ಉದುರಿಸ್ಬಿಡ್ತೀನಿ.
ಕೋಪ ಮಾಡ್ಕೊಂಡು ಮಾಡ ಚಿನ್ನ, ನಾನೇನೇ ಹೇಳಿದ್ರು ಏನೇ ಮಾಡಿದ್ರು ನಿನ್ನ ಒಳ್ಳೇದಕ್ಕೆ ನೋಡು.
ಹಾ ನೋಡೋ, ನೀನು ಏನೇ ಮಾಡ್ಬೇಕು ಅಂದ್ರುವೆ ಏನೇ ಮಟ್ಬೇಕು ಅಂದ್ರು ಆ ನಿಮ್ ಗೌಡ್ರವನ್ನಲ್ಲ ಅವನ ಹತ್ರ ಇಟ್ಕೋ. ನನ್ನ ಹತ್ರ ಏನಾದ್ರು ಇಟ್ಕೊಂಡ್ರೆ
ಅಯ್ಯೋ ಅಯ್ಯೋ, ಈ ಮುಂಡೆಲ್ಲ ನಾನು ಏನಾರ ಮಾಡಿ ಪಳಗಿಸ್ಮ ಅಂದ್ರೆ ಇರುದ್ದನೆ ನಾನೇ ಒಂದು ಹೇಳಿದ್ರೆ ಅದೇ ಒಂದು ಮಾಡ್ತೀನಿ. ಏನು ಮಾಡೋದಿಲ್ಲ,
ಏನ್ಲ ಏನ್ಲ ಮನ್ಸಲ್ಲಿ ಏನೋ ಸ್ಕೆಚ್ ಹಾಕೊಂಡಂಗೈತೆ.
ಏನಿಲ್ಲ ಚಿನ್ನ, ಅಂಥದ್ದೇನು ಆಗಿಲ್ಲ.
ಆ ಚಿನ್ನನ ಬಡ್ಡೆ ಐಕ್ಳು.
ಈಗ ನೀನ್ ಸಿಕ್ಕಿದ್ಯಲ್ಲ, ನೀನು ಮನ್ಸು ಮಾಡ್ದ ಅಂದ್ರೆ ಈಗಾಗುತ್ತೆ ನೋಡು.
ಹಾ ಮನ್ಸ್ ಏನ್ಲಾ ಏನ್ಲ ನನ್ ಮನ್ಸ್ ಮಾಡಿದ್ರೆ ಆಗೋದು?
ಅದೇ ನನಗೂ ನನಗೂ ಶೋಭನ
ನನಗೂ ನಿನ್ಗೂ
ಅಲ್ಲ ಚಿನ್ನ, ನನಗೂ ನಿನಗೂ ಮದುವೆ ಅಂದಿ
ಮದ್ವೆ
ಚಿನ್ನ, ನನ್ನ ಮದುವೆ ಆಗು.
ಹಲಕಲ ಮರ ಹಸಿ ಇದ್ದಾಗ ಹೋಗ್ಬಿಟ್ಟು ಹುಣ್ಸೆಹಣ್ಣು ಕಿತ್ಕೊಂಡ್ರೆ ಸರಿ, ಒಣಗೋಗಿರೋ ಮರದಲ್ಲಿ ರಸ್ವೆ ಇಲ್ದಿರೋ ಮರದಲ್ಲಿ ಹೋಗ್ಬಿಟ್ಟು ಹುಣ್ಸೆಹಣ್ಣು ಬಾ ಹುಣ್ಸೆಹಣ್ಣು ಬಾ ಅಂದ್ರೆ ಬಂದದ? ಆ
ಹುಣ್ಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ ಗೊತ್ತಾ ಚಿನ್ನ?
ಹೌದೌದು, ನಿನ್ ಮೆಣಸಿಗಲ್ಲ ನಿನ್ ಹುಣ್ಸೆಹಣ್ಣು ಎಷ್ಟು ಸಿಹಿಯಾಗೈತೆ, ಎಷ್ಟು ಗಟ್ಟಿಯಾಗೈತೆ, ಎಷ್ಟು ರಸ ಐತೆ ಅಂತ ನಾನು ನೋಡ್ತಾ ಇದ್ದೀನಿ ನಿನ್ ಮುಖದಲ್ಲಿ.
ಇನ್ನು ಉತ್ತರನೇ ಹೇಳಿಲ್ಲ ಚಿನ್ನ.
ಉತ್ತರನಾ? ಉತ್ತರ ಕೊಡ್ಬೇಕಾ? ಅದೇನೋ ಅಂತಾರಲ್ಲ, ಆ ಕೋಣೆಲಿ ಅಡೆ ಮಾಡ್ಕೊಂಡ್ ಜಾಗ ಕೊಟ್ರೆ ಹೆಗ್ಲ ಮೇಲೆ ಬಂದು ಕುತ್ಕೊಂಡ್ರು ಅನ್ನಂಗೆ ಆಯ್ತು ನಿನ್ ಕತೆ. ಹೋಗ್ಲಾ ಮೂದೇವಿ, ಬಂದಿರೋ ಜಾಗ ನೋಡ್ಕೊಂಡು.
ಚಿನ್ನ, ಒಂದ್ ರೌಂಡ್ ಮಾಡ್ಕೊಬಿಡೋಣ.
ಆ ಏನ್ಲಾ?
ಅದೇ.